सूर्येन्दुभौमबुधवाक्पतिकाव्यसौरिः स्वर्भानुकेतुदिविषत्परिषत्प्रधानाः त्वद्दासदासचरमावधिदासदासाः श्रीवेङ्कटाचलपते तव सुप्रभातम्।
ಸಮಸ್ತ ವೀಕ್ಷಕರಿಗೂ ಮೇ ತಿಂಗಳ ಮಕರ ರಾಶಿಯ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸುಸ್ವಾಗತ. ನಾವು ಮೊದಲಿಗೆ ಈ ಮಾಸದಲ್ಲಿ ನಡೆಯುವಂತಹ ಗ್ರಹಗಳ ಬದಲಾವಣೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ತಿಂಗಳ ಆರನೇ ತಾರೀಕಿನಂದು ಬುಧ ಗ್ರಹ ಮೇಷರಾಶಿಗೆ, ಇಪ್ಪತ್ತ ಮೂರನೇ ತಾರೀಕಿನಂದು ವೃಷಭ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇರುವಂತದ್ದು. ರವಿಗ್ರಹ ಹದಿನಾಲ್ಕನೇ ತಾರೀಕಿನಂದು ವೃಷಭ ರಾಶಿಗೆ, ಬೃಹಸ್ಪತಿ ಗ್ರಹ ಹದಿನಾಲ್ಕನೇ ತಾರೀಕಿನಂದು ಮಿಥುನ ರಾಶಿಗೆ, ರಾಹುಗ್ರಹ ಹದಿನೆಂಟನೇ ತಾರೀಕಿನಂದು ಕುಂಭ ರಾಶಿಗೆ, ಕೇತುಗ್ರಹ ಸಿಂಹ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇರುವಂತದ್ದು. ಶುಕ್ರಗ್ರಹ ಮೂವತ್ತ ಒಂದನೇ ತಾರೀಕಿನಂದು ಮೇಷರಾಶಿಗೆ ಪ್ರವೇಶವನ್ನು ಮಾಡ್ತಾ ಇರುವಂತದ್ದು. ಇದಿಷ್ಟು ಕೂಡ ಈ ಮಾಸದಲ್ಲಿ ನಡೆಯುವಂತಹ ಪ್ರಮುಖವಾದ ಗ್ರಹಗಳ ಬದಲಾವಣೆ. ನಾವೀಗ ಇದನ್ನೆಲ್ಲ ಆಧರಿಸಿ ಈ ಮಾಸದಲ್ಲಿ ನಿಮಗೆ ಯಾವ ರೀತಿಯಾದಂತಹ ಫಲ ಪ್ರಾಪ್ತಿಯಾಗಲಿದೆ ಅಂತ ಹೇಳಿ ನೋಡ್ತಾ ಹೋಗೋಣ. ಮುಖ್ಯವಾಗಿ ಈ ಮಾಸದಲ್ಲಿ ಬೃಹಸ್ಪತಿ ಗ್ರಹ ಮತ್ತೆ ರಾಹುಗ್ರಹ ಬದಲಾವಣೆಯನ್ನು ಹೊಂದುತ್ತಾ ಇರುವಂತದ್ದು. ನಾವೀಗ ಏನ್ ಮಾಡೋಣ ಅಂತ ಹೇಳಿ ಆದ್ರೆ, ಮೊದಲು ಉಳಿದಂತಹ ಗ್ರಹಗಳಿಂದ ನಿಮಗೆ ಈ ಮಾಸದಲ್ಲಿ ಯಾವ ರೀತಿಯಾದಂತಹ ಫಲ ಪ್ರಾಪ್ತಿಯಾಗಲಿದೆ ಅಂತ ಹೇಳಿ ನೋಡೋಣ. ಅದಾದ್ಮೇಲೆ ಕೊನೆಗೆ ಈ ರಾಹುಗ್ರಹ ಮತ್ತೆ ಗುರುಗ್ರಹ ಬದಲಾವಣೆಯನ್ನು ಹೊಂದುತ್ತಾ ಇದೆಯಲ್ಲ, ಇವುಗಳಿಂದ ಏನು ಫಲ ಪ್ರಾಪ್ತಿ ಆಗುತ್ತೆ ಅನ್ನುವಂತಹ ವಿಚಾರವನ್ನು ನೋಡೋಣ. ಮೊದಲಿಗೆ ಉಳಿದಂತಹ ಗ್ರಹಗಳಿಂದ ನಿಮಗೆ ಈ ಮಾಸದಲ್ಲಿ ಪ್ರಾಪ್ತಿಯಾಗುವಂತಹ ಫಲಗಳು ನೋಡಿ. ಬುಧ ಗ್ರಹ ನಿಮಗೆ ಈ ಮಾಸದಲ್ಲಿ ಚತುರ್ಥ ಭಾವದಲ್ಲಿ ಸ್ಥಿತವಾಗಿರುವಂಥದ್ದು. ಆ ಸಂದರ್ಭದಲ್ಲಿ ನಿತ್ಯ ಸೌಖ್ಯಂ ಕಲಾಲಾಪಂ ಧನಧಾನ್ಯಾದಿ ಲಾಭದಂ ಕಾರ್ಯವೃದ್ಧಿಂಚ ವಿಜ್ಞಾನಂ ಸಿದ್ಧಿಂ ಬಂಧುಗತೆ ಬುಧೆ ಅಂತ ಹೇಳಿ ಹೇಳಿರುವಂಥದ್ದು. ಮುಖ್ಯವಾಗಿ ಕಲಾಲಾಪ ಅಂದ್ರೆ ಕಲಾವಿದರುಗಳಿಗೆಲ್ಲ ಈ ಮಾಸ ಅತ್ಯಂತ ಉತ್ತಮವಾಗಿದೆ. ಅವರು ಮಾಡುತ್ತಿರುವಂತಹ ಉದ್ಯೋಗದಲ್ಲೆಲ್ಲ ಅಭಿವೃದ್ಧಿ ಅನ್ನುವಂಥದ್ದು ಉಂಟಾಗುತ್ತೆ. ಇನ್ನು ಹಣಕಾಸಿಗೆ ಸಂಬಂಧಪಟ್ಟಿರುವಂತಹ ವಿಚಾರದಲ್ಲಿಯೂ ಕೂಡ ಈ ಮಾಸದಲ್ಲಿ ಒಂದಷ್ಟು ಅಭಿವೃದ್ಧಿ ಅನ್ನುವಂಥದ್ದು ಉಂಟಾಗುತ್ತೆ. ಇನ್ನು ತೃತೀಯ ಭಾವದಲ್ಲಿ ನಿಮಗೆ ಶುಕ್ರಗ್ರಹ ಮತ್ತೆ ಶನಿಗ್ರಹದ ಸ್ಥಿತಿ ಇರುವಂತದ್ದು. ಹಾಗಾಗಿ ನೀವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲೆಲ್ಲ ನಿಮ್ಮ ಅಣ್ಣ ತಮ್ಮ ಅಕ್ಕ ತಂಗಿ ಇವರುಗಳ ಸಂಪೂರ್ಣವಾದ ಸಹಕಾರ ಅಂತ ಹೇಳುವಂಥದ್ದು ನಿಮಗೆ ಪ್ರಾಪ್ತಿಯಾಗುತ್ತೆ. ಇದಿಷ್ಟು ಕೂಡ ನಿಮಗೆ ಈ ಮಾಸದಲ್ಲಿ ಉಳಿದಂತಹ ಗ್ರಹಗಳಿಂದ ಪ್ರಾಪ್ತಿಯಾಗುವಂತಹ ಮುಖ್ಯವಾದ ಫಲಗಳು. ಈಗ ನಾವು ಈ ಹಿಂದೆಯೇ ಯೋಚನೆ ಮಾಡಿದಂತೆ ರಾಹುಗ್ರಹ ಮತ್ತೆ ಗುರುಗ್ರಹ ಬದಲಾವಣೆಯನ್ನು ಹೊಂದುತ್ತಾ ಇದೆಯಲ್ಲ, ಅವುಗಳಿಂದ ಏನು ಫಲಪ್ರಾಪ್ತಿಯಾಗುತ್ತೆ ಅನ್ನುವಂತಹ ವಿಚಾರವನ್ನು ನೋಡೋಣ.
ಮೊದಲನೇದಾಗಿ ಬೃಹಸ್ಪತಿ ಗ್ರಹದ ವಿಚಾರದಲ್ಲಿ ಒಂದು ವರ್ಷದಿಂದ ಬೃಹಸ್ಪತಿ ಗ್ರಹ ನಿಮಗೆ ಪಂಚಮ ಭಾವದಲ್ಲಿ ಸ್ಥಿತವಾಗಿತ್ತು. ಹಾಗಾಗಿ ಈ ಒಂದು ವರ್ಷದಲ್ಲಿ ಗುರುಗ್ರಹದಿಂದ ನಿಮಗೆ ಅತ್ಯಂತ ಉತ್ತಮವಾದ ಫಲ ಅಂತ ಹೇಳುವಂಥದ್ದು ಪ್ರಾಪ್ತಿ ಆಗಿದೆ. ಈ ತಿಂಗಳ ಹದಿನಾಲ್ಕನೇ ತಾರೀಕಿನಂದು ಅದು ನಿಮಗೆ ಷಷ್ಠ ಭಾವಕ್ಕೆ ಪ್ರವೇಶವನ್ನು ಮಾಡ್ತಾ ಇರುವಂತದ್ದು. ಹಾಗಾಗಿ ಇನ್ನು ಮುಂದೆ ಒಂದು ವರ್ಷಗಳ ಕಾಲ ಈ ಬೃಹಸ್ಪತಿ ಗ್ರಹದಿಂದ ಯಾವ ರೀತಿಯಾದಂತಹ ಫಲ ಪ್ರಾಪ್ತಿಯಾಗುತ್ತೆ ಅನ್ನುವಂತಹ ವಿಚಾರವನ್ನು ನೋಡೋಣ. ದಾರಪುತ್ರ ವಿರೋಧಶ್ಚ ಸ್ವಜನೇ ಕಲಹಸ್ತಥಾ ಚೋರಾಗ್ನಿ ನೃಪಭೀತಿಶ್ಚ ಷಷ್ಠಮಸ್ಥೆ ಭವೇದ್ ಗುರೋ ಅಂತ ಹೇಳಿ ಹೇಳಿರುವಂತದ್ದು. ನೀವು ಕೆಲವೊಂದಷ್ಟು ವಿಚಾರಗಳಲ್ಲಿ ಒಂದು ಸ್ವಲ್ಪ ಜೋಪಾನವಾಗಿ ಇರ್ಬೇಕಾಗತ್ತೆ. ಅದು ಯಾವ್ಯಾವ ವಿಚಾರ ಅಂತ ಹೇಳಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ದಾರಪುತ್ರ ವಿರೋಧಶ್ಚ, ಹೆಂಡತಿ ಮತ್ತೆ ಮಕ್ಕಳೊಂದಿಗೆ ಆದಷ್ಟು ನೀವು ತಾಳ್ಮೆಯಿಂದ ವರ್ತನೆಯನ್ನು ಮಾಡ್ಬೇಕಾಗತ್ತೆ. ಅವರುಗಳ ಜೊತೆಗೆ ಒಂದಷ್ಟು ಕಲಹಗಳು ಉಂಟಾಗುವುದಕ್ಕೆ ಅವಕಾಶ ಇರುತ್ತೆ. ಹಾಗೆ ಸ್ವಜನೇ ಕಲಹಸ್ತಥ, ತಮ್ಮ ಜನಗಳು ಸ್ನೇಹಿತರಾಗಿರಬಹುದು, ಬಂಧುಗಳಾಗಿರಬಹುದು, ಇವರುಗಳ ಜೊತೆಯೂ ಕೂಡ ಒಂದು ಸ್ವಲ್ಪ ವಿರೋಧಗಳು ಉಂಟಾಗುವುದಕ್ಕೆ ಅವಕಾಶ ಇರುತ್ತೆ. ಒಟ್ಟಿನಲ್ಲಿ ಎಲ್ಲಾ ಜನಗಳ ಜೊತೆ ವ್ಯವಹಾರವನ್ನು ಮಾಡುವಂತಹ ಸಂದರ್ಭದಲ್ಲಿ ಆದಷ್ಟು ನೀವು ತಾಳ್ಮೆಯನ್ನು ವಹಿಸಿ ವ್ಯವಹಾರವನ್ನು ಮಾಡಬೇಕಾಗತ್ತೆ. ಇನ್ನು ಚೋರಾಗ್ನಿ ನೃಪಭೀತಿಶ್ಚ, ಅಮೂಲ್ಯವಾದ ವಸ್ತುಗಳನ್ನು ಆದಷ್ಟು ನೀವು ಜೋಪಾನವಾಗಿ ಇಟ್ಕೊಳ್ಬೇಕಾಗತ್ತೆ. ಅಂದ್ರೆ ಕೆಲವೊಂದಷ್ಟು ಅಮೂಲ್ಯವಾದ ವಸ್ತುಗಳು ಕಳೆದು ಹೋಗುವುದಕ್ಕೆ ಅವಕಾಶ ಇದೆ. ಯಾವುದೋ ಒಂದಷ್ಟು ವಸ್ತುಗಳು, ಉದಾಹರಣೆಗೆ ಹೇಳಬೇಕು ಅಂತ ಹೇಳಿ ಆದ್ರೆ ಫೋನು ಇತ್ಯಾದಿಗಳನ್ನ ನೀವು ಹೇಗೋ ಎಲ್ಲಿಗಾದ್ರೂ ಪ್ರಯಾಣ ಮಾಡುವಂತಹ ಸಂದರ್ಭದಲ್ಲೆಲ್ಲ ತಗೊಂಡು ಹೋಗಿರ್ತೀರಿ, ಅಲ್ಲೇ ಎಲ್ಲೋ ಇಟ್ಟು ಬ ಇಟ್ಟು ಬಂದು ಬಿಡುವಂಥದ್ದು ಇರಬಹುದು. ಅಥವಾ ಕೆಲವೊಂದಷ್ಟು ಅಮೂಲ್ಯವಾದ ವಸ್ತುಗಳು ಕಳೆದು ಹೋಗುವುದಕ್ಕೆ ನಿಮಗೆ ಅವಕಾಶ ಅಂತ ಹೇಳುವಂಥದ್ದಿದೆ. ಹಾಗಾಗಿ ಈ ಇಷ್ಟು ವಿಚಾರಗಳಲ್ಲಿ ನೀವು ಒಂದು ಸ್ವಲ್ಪ ಜೋಪಾನವಾಗಿ ಇರ್ಬೇಕಾಗತ್ತೆ. ಯಾಕೆ ಹೇಳಿ, ಇದೀಗ ಬೃಹಸ್ಪತಿ ಗ್ರಹ ನಿಮಗೆ ಇನ್ನು ಮುಂದೆ ಒಂದು ವರ್ಷಗಳ ಕಾಲ ಷಷ್ಠಭಾವದಲ್ಲಿ ಇರುವುದರಿಂದಾಗಿ ಈ ರೀತಿಯಾದಂತಹ ಫಲ. ಇನ್ನು ರಾಹುಗ್ರಹ ಕೂಡ ಬದಲಾವಣೆಯನ್ನು ಹೊಂದುತ್ತಾ ಇದೆಯಲ್ಲ. ರಾಹುಗ್ರಹ ಈ ಹಿಂದೆ ಒಂದೂವರೆ ವರ್ಷದಿಂದ ನಿಮಗೆ ತೃತೀಯ ಭಾವದಲ್ಲಿ ಸ್ಥಿತವಾಗಿತ್ತು. ಹಾಗಾಗಿ ಈ ರಾಹುಗ್ರಹದಿಂದಲೂ ಕೂಡ ನಿಮಗೆ ಅನೇಕ ವಿಚಾರದಲ್ಲಿ ಅಭಿವೃದ್ಧಿ ಎನ್ನುವಂಥದ್ದು ಉಂಟಾಗಿದೆ. ಈ ರಾಹುಗ್ರಹದಿಂದ ಅನೇಕ ಉತ್ತಮವಾದ ಫಲ ಅಂತ ಹೇಳುವಂಥದ್ದು ನಿಮಗೆ ಇಲ್ಲಿಯವರೆಗೂ ಕೂಡ ಪ್ರಾಪ್ತಿಯಾಗಿದೆ. ಈಗ ಆ ರಾಹುಗ್ರಹ ನಿಮಗೆ ದ್ವಿತೀಯ ಭಾವಕ್ಕೆ ಪ್ರವೇಶವನ್ನು ಮಾಡ್ತಾ ಇರುವಂಥದ್ದು. ಅವಾಗೇನು ಮುಖ್ಯವಾಗಿ ಕಲಹಂ ಅಂತ ಹೇಳಿ ಹೇಳಿರುವಂಥದ್ದು. ಇಲ್ಲೂ ಕೂಡ ಅದನ್ನೇ ಹೇಳಿರುವಂಥದ್ದು. ಏನ್ ಹೇಳಿ, ಒಂದಷ್ಟು ಗಲಾಟೆಗಳೆಲ್ಲ ಉಂಟಾಗುವುದಕ್ಕೆ ಅವಕಾಶ ಇರುತ್ತೆ. ಹಾಗಾಗಿ ಆದಷ್ಟು ಈ ವರ್ಷದಲ್ಲಿ ನೀವೇ ಆದಷ್ಟು ತಾಳ್ಮೆಯನ್ನು ವಹಿಸಿ ವರ್ತನೆಯನ್ನು ಮಾಡ್ಬೇಕಾಗತ್ತೆ. ಯಾವುದೇ ಜನಗಳ ಜೊತೆ ವ್ಯವಹಾರ ಮಾಡುವಂಥದ್ದು ಅಂತ ಹೇಳಿ ಆದ್ರೂ ಕೂಡ ಆದಷ್ಟು ನೀವು ತಾಳ್ಮೆಯನ್ನು ವಹಿಸಬೇಕಾಗತ್ತೆ. ಇನ್ನು ಕೇತುಗ್ರಹ ನಿಮಗೆ ಈ ವರ್ಷದಲ್ಲಿ ಅಷ್ಟಮ ಭಾವದಲ್ಲಿ ಸ್ಥಿತವಾಗಿರುತ್ತೆ. ಹಾಗಾಗಿ ಆರೋಗ್ಯಕ್ಕೆ ಸಂಬಂಧಪಟ್ಟಿರುವಂತಹ ವಿಚಾರದಲ್ಲಿಯೂ ಕೂಡ ನೀವು ಒಂದು ಸ್ವಲ್ಪ ಕಾಳಜಿಯನ್ನು ವಹಿಸಬೇಕಾಗತ್ತೆ. ಈಗ ಮನಸ್ಸಲ್ಲಿ ಒಂದು ಗೊಂದಲ ಉಂಟಾಗತ್ತಲ್ವಾ, ಅಲ್ಲ ಸ್ವಾಮಿ, ಬೃಹಸ್ಪತಿ ಗ್ರಹ ಷಷ್ಠ ಭಾವಕ್ಕೆ ಹೋಯ್ತು ಅಂತ ಹೇಳಿ ಹೇಳ್ತಾ ಇದ್ದೀವಿ, ಅದರಿಂದ ಕೂಡ ನಮ್ಗೆ ಒಳ್ಳೆ ಫಲ ಇಲ್ಲ. ಇನ್ನು ರಾಹುಗ್ರಹ ದ್ವಿತೀಯ ಭಾವಕ್ಕೆ ಬಂತು, ಕೇತುಗ್ರಹ ಕೂಡ ಅಷ್ಟಮ ಭಾವಕ್ಕೆ ಹೋಯ್ತು, ಅಲ್ಲೂ ಕೂಡ ನೀವು ಕೆಲವೊಂದು ವಿಚಾರಕ್ಕೆಲ್ಲ ಜೋಪಾನವಾಗಿರ್ಬೇಕು ಅಂತ ಹೇಳಿ ಹೇಳ್ತಾ ಇದ್ದೀರಲ್ಲ, ಅಲ್ಲಿಗೆ ನಮಗೆ ಈ ವರ್ಷ ಸಂಪೂರ್ಣವಾಗಿ ಕಷ್ಟವೇ ಆಗಿ ಹೋಗತ್ತಾ ಅಂತ ಕೇಳಿದ್ರೆ ಆ ರೀತಿ ಇಲ್ಲ. ಈಗ ನೋಡಿ, ಇಲ್ಲಿ ನಾವು ಒಂದು ವಿಚಾರವನ್ನು ಗಮನಿಸಬೇಕಾಗತ್ತೆ. ಹೋದ ವರ್ಷದಲ್ಲಿ ನಿಮಗೆ ಬೃಹಸ್ಪತಿ ಗ್ರಹವೂ ಅತ್ಯಂತ ಉತ್ತಮವಾಗಿ ಸ್ಥಿತವಾಗಿತ್ತು, ರಾಹುಗ್ರಹವೂ ಕೂಡ ಅತ್ಯಂತ ಉತ್ತಮವಾಗಿ ಸ್ಥಿತವಾಗಿತ್ತು. ಆದ್ರೆ ಶನಿಗ್ರಹ ಎಲ್ಲಿತ್ತು ಹೇಳಿ? ದ್ವಿತೀಯ ಭಾವದಲ್ಲಿ ಇತ್ತು. ನಿಮಗೆ ಸಾಡೆ ಸಾತು ಅಂತ ಹೇಳುವಂಥದ್ದು ನಡೀತಾ ಇತ್ತು. ಈಗ ಮೊನ್ನೆ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಖಿಗೆ ಆ ಶನಿಗ್ರಹ ಮೀನರಾಶಿಗೆ ಪ್ರವೇಶವನ್ನು ಮಾಡಿರೋದ್ರಿಂದಾಗಿ ಸಾಡೆ ಸಾತು ಅಂತ ಹೇಳುವಂಥದ್ದು ಮುಕ್ತಾಯವಾಗಿದೆ. ಜೊತೆಗೆ ಶನಿಗ್ರಹದಿಂದ ನಾನು ಹೋದ ಮಾಸದಲ್ಲೇ ಅದನ್ನ ಯೋಚನೆ ಮಾಡಿದ್ದೇನೆ, ಅನೇಕ ಉತ್ತಮವಾದ ಫಲಗಳು ಅಂತ ಹೇಳುವಂಥದ್ದು ನಿಮಗೆ ಪ್ರಾಪ್ತಿ ಆಗತ್ತೆ. ಅಲ್ಲಿಗೆ ಏನು ಗೊತ್ತಾ, ಹೋದ ಹೋದ ವರ್ಷಗಳನ್ನೆಲ್ಲ ಅವಲೋಕನವನ್ನು ಮಾಡಿದಾಗ ನಿಮಗೆ ಶನಿಗ್ರಹದಿಂದ ಅನೇಕ ಅನಿಷ್ಟ ಫಲ ಅಂತ ಹೇಳುವಂಥದ್ದು ಪ್ರಾಪ್ತಿ ಆಗ್ತಿತ್ತು. ಆದ್ರೆ ಗುರುಗ್ರಹ ಮತ್ತೆ ರಾಹುಗ್ರಹದಿಂದ ಒಳ್ಳೆ ಫಲ ಪ್ರಾಪ್ತಿ ಆಗ್ತಿತ್ತು. ಈ ವರ್ಷದಲ್ಲಿ ಶನಿಗ್ರಹದಿಂದ ಅನಿಷ್ಟ ಫಲ ಪ್ರಾಪ್ತಿ ಆಗುವುದಿಲ್ಲ, ಒಳ್ಳೆ ಫಲ ಪ್ರಾಪ್ತಿ ಆಗುತ್ತೆ. ಆದ್ರೆ ರಾಹುಗ್ರಹ ಮತ್ತೆ ಬೃಹಸ್ಪತಿ ಗ್ರಹಗಳಿಂದ ಗ್ರಹಗಳಿಂದ ಒಂದು ಸ್ವಲ್ಪ ಅನಿಷ್ಟವಾದಂತಹ ಫಲ ಅಂತ ಹೇಳುವಂಥದ್ದು ಪ್ರಾಪ್ತಿ ಆಗತ್ತೆ. ಹಾಗಾದ್ರೆ ನಿಮಗೆ ಅಭಿವೃದ್ಧಿ ಅಂತ ಹೇಳುವಂಥದ್ದು ಯಾವಾಗಿಂದ ಆಗತ್ತೆ ಅಂತ ಕೇಳಿದ್ರೆ, ಅಭಿವೃದ್ಧಿ ಅಂತ ಹೇಳುವಂಥದ್ದು ಆಗತ್ತೆ ನಿಮ್ಮ ಜೀವನದಲ್ಲಿ, ಅದು ಮುಂದಿನ ವರ್ಷದಿಂದ. ನಾ ಇದನ್ನು ವರ್ಷ ಭವಿಷ್ಯವನ್ನು ಹೇಳುವಂತಹ ಸಮಯದಲ್ಲೂ ಕೂಡ ನಾನು ನಿಮ್ಗೆ ಹೇಳಿದ್ದೀನಿ, ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿ ಅಂತ ಹೇಳುವಂಥದ್ದು ನಿಮ್ಗೆ ತುಂಬಾ ಚೆನ್ನಾಗಿದೆ. ಹಾಗಾದ್ರೆ ಈ ವರ್ಷ ಏನು ಅಂತ ಕೇಳಿದ್ರೆ, ನಿಮಗೆ ಸಾಡೆ ಸಾತಿನಲ್ಲಿ ಒಂದಷ್ಟು ಆ ಕಳೆದು ಹೋಗಿತ್ತಲ್ಲ, ಯಾವುದು ಉದ್ಯೋಗ ಹೋಗಿರುವಂತದ್ದು ಇರಬಹುದು, ಅಥವಾ ಇನ್ನೊಂದಷ್ಟೆಲ್ಲ ಒಂದಷ್ಟು ಸಮಸ್ಯೆಗಳು ಅಂತ ಹೇಳುವಂಥದ್ದು ಉಂಟಾಗಿತ್ತಲ್ಲ, ಆ ರೀತಿಯಾಗಿ ಕಳೆದು ಹೋಗಿರುವಂತದ್ದನ್ನೆಲ್ಲ ಮತ್ತೆ ಪಡೆದುಕೊಳ್ಳುವಂತಹ ಸಮಯ ಅಂತ. ಈ ಹಿಂದೆ ಆಗಿದ್ದ ಸಮಸ್ಯೆಗಳೆಲ್ಲ ಸರಿಯಾಗತ್ತೆ ಈ ವರ್ಷದಲ್ಲಿ. ಆದ್ರೆ ಅಭಿವೃದ್ಧಿ, ವಿಶೇಷವಾಗಿ ಅಭಿವೃದ್ಧಿ ಅಂತ ಹೇಳುವಂಥದ್ದು ನಿಮಗೆ ಮುಂದಿನ ವರ್ಷದಲ್ಲಿ ಉಂಟಾಗುತ್ತೆ. ಇನ್ನು ಸರಳವಾಗಿ ಹೇಳಬೇಕು ಅಂತ ಹೇಳಿ ಆದ್ರೆ, ಈ ಒಂದು ಸಂಶಯ ಇರುತ್ತೆ, ಈ ಬೃಹಸ್ಪತಿ ಗ್ರಹ ರಾಹುಗ್ರಹ ಎಲ್ಲ, ಬೃಹಸ್ಪತಿ ಗ್ರಹ ಷಷ್ಟಮ ಷಷ್ಠ ಭಾವದಲ್ಲಿ, ರಾಹುಗ್ರಹ ದ್ವಿತೀಯ ಭಾವದಲ್ಲೆಲ್ಲ ಸ್ಥಿತವಾಗಿರೋದ್ರಿಂದ ತುಂಬಾ ಸಮಸ್ಯೆ ಉಂಟಾಗುತ್ತಾ? ನೀವು ಹೇಳಿದ್ರಿ ಕೆಲವೊಂದು ವಿಚಾರದಲ್ಲೆಲ್ಲ ಜೋಪಾನವಾಗಿರ್ಬೇಕು ಅಂತ ಹೇಳಿ, ಇದನ್ನೆಲ್ಲ ಕೇಳಿದವಾಗ ತುಂಬಾ ಸಮಸ್ಯೆ ಉಂಟಾಗತ್ತೇನೋ ಅಂತ ಹೇಳಿ ಅನ್ಸುತ್ತಲ್ಲ ಅಂತ ಕೇಳಿದ್ರೆ, ಆ ರೀತಿಯಾಗಿ ನೀವು ಯೋಚನೆ ಮಾಡುವಂತಹ ಅವಶ್ಯಕತೆ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ನೀವೀಗ ಸಾಡೆ ಸಾತನ್ನೇ ಮುಗಿಸ್ಬಿಟ್ಟಿದ್ದೀರಿ.
ಇದೇನ್ ಒಳ್ಳೆ ಫಲ ಇಲ್ಲ ರಾಹುಗ್ರಹ ಬೃಹಸ್ಪತಿ ಗ್ರಹದಿಂದ. ಆದ್ರೆ ಆ ಕಷ್ಟದ ಮುಂದೆ ಈ ಕಷ್ಟ ಏನೂ ಇಲ್ಲ. ಹಾಗಾಗಿ ನೀವು ಈ ವರ್ಷದಲ್ಲಿ ಯೋಚನೆ ಮಾಡುವಂತಹ ಅವಶ್ಯಕತೆ ಇಲ್ಲ. ಈ ವರ್ಷದಲ್ಲೂ ಕೂಡ ಕೆಲವೊಂದಷ್ಟು ಕಷ್ಟಗಳು ಅಂತ ಹೇಳುವಂತದ್ದು ಇದೆ. ಆದ್ರೆ ಈ ಹಿಂದೆ ಇತ್ತಲ್ಲ ಕಷ್ಟ, ಅದಕ್ಕೆ ಹೋಲಿಸಿದಂತಹ ಪಕ್ಷದಲ್ಲಿ ಈ ವರ್ಷದಲ್ಲಿ ಅತಿ ಹೆಚ್ಚು ಕಷ್ಟ ಅಂತ ಹೇಳುವಂತದ್ದಿಲ್ಲ. ಅಲ್ಲಿಗೆ ಇದನ್ನ ನಾನು ನಿಮಗೆ ಸರಳವಾಗಿ ಹೇಳಬೇಕು ಅಂತ ಹೇಳಿ ಆದ್ರೆ ನೋಡಿ, ನಾವೀಗ ಕಾಫಿಯನ್ನು ಕುಡಿತಾ ಇರ್ತೀವಿ. ಕಾಫಿ ನಮಗೆ ಸಿಹಿಯಾಗಿದೆ ಅಂತ ಹೇಳಿ ಅನಿಸ್ತಾ ಇರುತ್ತೆ. ಅದ್ರ ಮಧ್ಯೆ ನಮ್ಗೆ ಯಾರೋ ಒಂದು ಸ್ವೀಟ್ ಅನ್ನ ತಂದು ಕೊಡ್ತಾರೆ, ನಾವು ಆ ಸ್ವೀಟ್ ಅನ್ನ ತಿಂದು ಬಿಡ್ತೀವಿ. ಅದಾದ್ಮೇಲೆ ಮತ್ತೆ ಕಾಫಿಯನ್ನು ಕುಡಿಯಕ್ ಹೋದ್ರೆ ಆ ಕಾಫಿ ನಮಗೆ ಚಪ್ಪೆ ಅಂತ ಹೇಳಿ ಅನ್ಸುತ್ತೆ. ಹೌದಾ ಅಲ್ವಾ? ಇದು ಜೀವನದಲ್ಲಿ ನಮಗೂ ನಿಮಗೂ ಎಲ್ಲರಿಗೂ ಕೂಡ ಅನುಭವ ಆಗಿರುತ್ತೆ. ಯಾಕೆ ಹೇಳಿ? ವಾಸ್ತವವಾಗಿ ಕಾಫಿ ಸಿಹಿಯಾಗೇ ಇರುತ್ತೆ, ಆದ್ರೆ ನಾವು ಅದಕ್ಕಿಂತಲೂ ಅತಿ ಹೆಚ್ಚು ಸಿಹಿಯಾದ ವಸ್ತುವನ್ನು ತಿಂದಿರೋದ್ರಿಂದಾಗಿ ಇದೀಗ ನಮಗೆ ಚಪ್ಪೆ ಅಂತ ಹೇಳಿ ಅನ್ಸುವುದಕ್ಕೆ ಶುರುವಾಗುತ್ತೆ. ಅದೇ ರೀತಿಯಾಗಿ ನೀವು ಅತ್ಯಂತ ದೊಡ್ಡ ಮಟ್ಟದ ಕಷ್ಟವನ್ನು ಅನುಭವಿಸಿರೋದ್ರಿಂದಾಗಿ ಈಗ ರಾಹುಗ್ರಹ ಮತ್ತೆ ಬೃಹಸ್ಪತಿ ಗ್ರಹದಿಂದ ಒಂದು ಸ್ವಲ್ಪ ಕಷ್ಟಗಳು ಉಂಟಾದ್ರೂ ಕೂಡ ಅದು ಅದ್ರ ಮುಂದೆ ಯಾವ ಲೆಕ್ಕಕ್ಕೂ ಕೂಡ ಇಲ್ಲ. ಹಾಗಾಗಿ ಹೋದ ವರ್ಷಕ್ಕಿಂತ ಈ ವರ್ಷ ನಿಮಗೆ ಒಂದು ಸ್ವಲ್ಪ ಉತ್ತಮವಾಗಿದೆ ಅಂತ ಹೇಳುವಂತ ಅನುಭವ ಉಂಟಾಗತ್ತೆ. ಆದ್ರೆ ವಿಶೇಷವಾಗಿ ಅಭಿವೃದ್ಧಿ ಎನ್ನುವಂಥದ್ದು ನಿಮಗೆ ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿಯಲ್ಲಿ ಆರಂಭ ಆಗುತ್ತೆ. ಈಗ ಗುರುಗ್ರಹ ಷಷ್ಠಭಾವದಲ್ಲಿ ಸ್ಥಿತವಾಗಿರೋದ್ರಿಂದಾಗಿ ಕೆಲವೊಂದು ವಿಚಾರಗಳಲ್ಲಿ ನಾನು ಜೋಪಾನವಾಗಿರ್ಬೇಕು ಅಂತ ಹೇಳಿದ್ದೀನಿ. ಒಂದನೇದಾಗಿ ನೀವು ಆ ವಿಚಾರಗಳಲ್ಲಿ ಒಂದು ಸ್ವಲ್ಪ ಜೋಪಾನವಾಗಿರ್ಬೇಕು. ಕೊನೆಗೆ ನಾನು ಕೆಲವೊಂದಷ್ಟು ಪರಿಹಾರಗಳನ್ನು ಕೂಡ ಹೇಳ್ತೀನಿ. ಆ ಪರಿಹಾರಗಳನ್ನು ನೀವು ಮಾಡಿಕೊಂಡಂತಹ ಪಕ್ಷದಲ್ಲಿ ಅವಾಗ ಆ ಬೃಹಸ್ಪತಿ ಗ್ರಹದಿಂದ ಅತಿ ಹೆಚ್ಚು ಅಶುಭ ಫಲ ಅಂತ ಹೇಳುವಂಥದ್ದು ಪ್ರಾಪ್ತಿ ಆಗುವುದಿಲ್ಲ. ಹಾಗಾದ್ರೆ ಏನೇನ್ ಮಾಡ್ಕೊಳ್ಬೇಕು ಅದನ್ನ ನೋಡೋಣ. ಮೊದಲನೇದಾಗಿ ಗುರುಗ್ರಹಕ್ಕೆ ಪೀತವಸ್ತ್ರಂ ಅಂತ ಹೇಳಿ ಹೇಳಿರುವಂತದ್ದು. ಅಂದ್ರೆ ನೀವು ಹಳದಿ ಬಣ್ಣದ ಬಟ್ಟೆಯ ದಾನವನ್ನು ಕೊಡ್ಬೇಕಾಗತ್ತೆ ಒಂದನೇದು. ಎರಡನೇದು, ಆದಷ್ಟು ನೀವು ಈ ವರ್ಷದಲ್ಲಿ ಗುರುಗಳ ಸೇವೆಯನ್ನು ಮಾಡಿಕೊಳ್ಬೇಕು. ಅಂದ್ರೆ ನಿಮ್ಮ ಮನಸ್ಸಿನಲ್ಲಿ ನೀವು ಯಾರನ್ನು ಗುರುಗಳ ಒಂದು ಸ್ಥಾನದಲ್ಲಿ ಇಟ್ಟುಕೊಂಡಿದ್ದೀರೋ ಆ ವ್ಯಕ್ತಿಗಳಿಗೆ ನಮಸ್ಕಾರವನ್ನು ಮಾಡಿಕೊಳ್ಳುವಂಥದ್ದು, ಅವರಿಂದ ಒಂದು ಆಶೀರ್ವಾದವನ್ನು ಪಡೆದುಕೊಳ್ಳುವಂಥದ್ದು, ಆದಷ್ಟು ಗುರುಗಳ ಸೇವೆಯನ್ನು ನೀವು ಈ ವರ್ಷದಲ್ಲಿ ಮಾಡಿಕೊಳ್ಬೇಕು. ಈ ರೀತಿಯಾಗಿ ನೀವು ಮಾಡುವುದರಿಂದ ಬೃಹಸ್ಪತಿ ಗ್ರಹ ಷಷ್ಠಭಾವದಲ್ಲಿ ಸ್ಥಿರವಾಗಿದ್ರೂ ಕೂಡ ನಿಮಗೆ ಅತಿ ಹೆಚ್ಚು ಅಶುಭ ಫಲ ಅಂತ ಹೇಳುವಂಥದ್ದು ಪ್ರಾಪ್ತಿಯಾಗುವುದಿಲ್ಲ. ಅಲ್ಲಿಗೆ ನಾವೀಗ ಏನೇನ್ ಮಾಡಿದ್ವಿ ಹೇಳಿ? ಮೊದಲು ಈ ಮಾಸದಲ್ಲಿ ನಿಮಗೆ ಉಳಿದಂತಹ ಎಲ್ಲಾ ಗ್ರಹಗಳಿಂದ ಏನೇನ್ ಫಲ ಪ್ರಾಪ್ತಿ ಆಗುತ್ತೆ ಅನ್ನುವಂಥ ವಿಚಾರವನ್ನು ನೋಡಿದ್ವಿ. ಅದಾದ್ಮೇಲೆ ಬೃಹಸ್ಪತಿ ಗ್ರಹ ಷಷ್ಠ ಭಾವದಲ್ಲಿ ಷಷ್ಠ ಭಾವಕ್ಕೆ ಹೋಗಿರುವಂತದ್ದು, ರಾಹುಗ್ರಹ ದ್ವಿತೀಯ ಭಾವಕ್ಕೆ ಬಂದಿರುವಂತದ್ದು, ಹಾಗಾಗಿ ಯಾವ ವಿಚಾರದಲ್ಲಿ ಒಂದ್ ಸ್ವಲ್ಪ ಜೋಪಾನವಾಗಿರ್ಬೇಕು ಅಂತ ಹೇಳುವಂತ ವಿಚಾರವನ್ನು ಕೂಡ ನೋಡಿದ್ವಿ. ಅದಕ್ಕೇನು ಪರಿಹಾರವನ್ನು ಮಾಡ್ಕೊಳ್ಬೇಕು ಅನ್ನುವಂಥ ವಿಚಾರವನ್ನು ಕೂಡ ನೋಡಿ ಆಯ್ತು. ಈಗ ಇದನ್ನೆಲ್ಲ ಒಟ್ಟುಗೂಡಿಸಿ ನಾವು ಒಂದೊಂದೇ ವಿಚಾರದಲ್ಲಿ ಈ ಮಾಸದಲ್ಲಿ ಏನೇನು ಫಲ ಪ್ರಾಪ್ತಿಯಾಗುತ್ತೆ ಅನ್ನುವಂತಹ ವಿಚಾರವನ್ನು ನೋಡೋಣ. ಮೊದಲನೇದಾಗಿ ಆರೋಗ್ಯಕ್ಕೆ ಸಂಬಂಧಪಟ್ಟಿರುವಂತಹ ವಿಚಾರದಲ್ಲಿ ನೀವು ಈ ಮಾಸದಲ್ಲಿ ಒಂದು ಸ್ವಲ್ಪ ಜೋಪಾನವಾಗಿರ್ಬೇಕಾಗುತ್ತೆ. ಕುಟುಂಬಕ್ಕೆ ಸಂಬಂಧಪಟ್ಟಿರುವಂತಹ ವಿಚಾರದಲ್ಲಿ ಆದಷ್ಟು ನೀವು ತಾಳ್ಮೆಯಿಂದ ವರ್ತನೆಯನ್ನು ಮಾಡಬೇಕಾಗುತ್ತೆ. ಇನ್ನು ವಿದ್ಯೆಗೆ ಸಂಬಂಧಪಟ್ಟಿರುವಂತಹ ವಿಚಾರದಲ್ಲಿ ವಿದ್ಯಾರ್ಥಿಗಳು ಒಂದು ಸ್ವಲ್ಪ ಪರಿಶ್ರಮವನ್ನು ಪಡಬೇಕಾಗುತ್ತೆ. ಹಣಕಾಸಿಗೆ ಸಂಬಂಧಪಟ್ಟಿರುವಂತಹ ವಿಚಾರದಲ್ಲಿ ಈ ಮಾಸ ಅತ್ಯಂತ ಉತ್ತಮವಾಗಿದೆ. ಆದ್ರೆ ಅಮೂಲ್ಯವಾದ ವಸ್ತುಗಳನ್ನು ಆದಷ್ಟು ನೀವು ಜೋಪಾನವಾಗಿ ಇಟ್ಕೊಳ್ಬೇಕಾಗತ್ತೆ. ಇನ್ನು ಉದ್ಯೋಗಕ್ಕೆ ಸಂಬಂಧಪಟ್ಟಿರುವಂತಹ ವಿಚಾರದಲ್ಲಿ ಈ ಒಂದು ಮಾಸ ಅತ್ಯಂತ ಉತ್ತಮವಾಗಿದೆ, ಯೋಚನೆ ಮಾಡುವಂತಹ ಅವಶ್ಯಕತೆ ಇಲ್ಲ. ಆದಷ್ಟು ನೀವು ಈ ಮಾಸದಲ್ಲಿ ದತ್ತಾತ್ರೇಯ ಸ್ವಾಮಿಯ ಆರಾಧನೆಯನ್ನು ಮಾಡಬೇಕು. ಹೀಗೆ ಮಾಡುವುದರಿಂದ ನಿಮಗೆ ಯಾವುದೇ ಅಶುಭ ಫಲ ಅಂತ ಹೇಳುವಂಥದ್ದು ಪ್ರಾಪ್ತಿಯಾಗುವುದಿಲ್ಲ. ಜೊತೆಗೆ ಎಲ್ಲಾ ಶುಭ ಫಲಗಳು ಕೂಡ ಸಂಪೂರ್ಣವಾಗಿ ಪ್ರಾಪ್ತಿಯಾಗತ್ತೆ.
मङ्गलाशासनपरैः मधाचार्यपुरोगमैः सर्वैश्च पूर्वैराचार्यैः सत्कृतायास्तु मङ्गलम्।